ಅಲ್ಲ ಭಾಗ್ಯ, ದೂರ ದೂರಕ್ಕೂ ಒಂದೂ ದನ ಕಾಣ್ತಿಲ್ಲಲ್ಲ ಮರತಿ. ನಿಮ್ ದನ ಎಲ್ ಕರು ಹಾಕಿರಕ್ಕೂ ಸಾಕು.
ಎಂತ ಅಂದೇಳಿಯೇ ಗೊತ್ತಿಲ್ಲ ಗಿರ್ಜಕ್ಕ, ಎಂತ ಮಾಡುದೀಗ, ಎಲ್ಲಂತ ಹುಡ್ಕುದು?
ನಡಿ ನಡಿ ಮುಂದೆ, ಆ ಗಿಡದತ್ರ ಹೋಯ್ ಕಾಂಬ, ಆ ಹೊಳಿನ ಮೊಟ್ಟೆಲೆಲ್ಲರೂ ಇದ್ವಾ ಅಂತ. ನಮ್ಮ ಮನೇಲಿ ತಿಂಡಿನೂ ಮಾಡಲಿಲ್ಲ ಮರತಿ ನಾನು. ನಿಮ್ಮ ದನ ಹುಡ್ಕೋಕ್ ಹಂಗೆ ಬಂದ್ಬಿಟ್ಟಿದ್ದಿ.
ಅಮ್ಮ, ನಂಗೂ ಹಸುವತ್ತಿತ್ ಮರತಿ.
ಎಂತ ಹಸುವತ್ತ? ಎರಡು ದೋಸೆ ಹೊಟ್ಟೆ ತುಂಬ ತಿನ್ಕ ಬಂದಿದೆ, ಮತ್ತೆಂತ ಹಸುವತ್ ಹೆಣೆ ನಿಂಗೆ?
ಗುಡ್ಡ ಹೊತ್ತೂರು ಒಳಗೆ ಎರಡು ದ್ವಾಸಿ ಎಲ್ಲಿ ಹೋಯ್ತಂದೇಳಿ ಗೊತ್ತಾಗ್ಲಿಲ್ಲ.
ಈ ದನ ಎಲ್ಲಿತ್ತು ಮಾರ್ರೆ? ಭೂತ್ರಾಯನ್ ಕಾನ್ ಹತ್ರ ಅಂತ ಹೇಳದ್ದು, ಇಲ್ಲೇ ಅಲ್ದ ಅದು?
ಆ ಮುಳುಗಡಿ ಹತ್ರ ಎಲ್ಲರೂ ಇಪ್ಪಕ್ಕೂ ಸಾಕು, ಬಾ ಮುಳುಗಡಿ ಹತ್ರ ಹೊಪ್ಪ.
ಅಲ್ ಕಾಣಮ್ಮ, ಅದ್ ನಮ್ದನ್ವಾ?
ಹೆಣೆ ಮುಂದೆ ಹೋಗ್ಬೇಡ ಹೆಣೆ, ಅದ್ ನಮ್ಮ ದನ ಅಲ್ದ. ಕೊಂಟೋರುದಿಲ್ಲ ನಿಂಗೆ ದನವ ಹೂದ ಅಂದೇಳಿ. ಅದ್ ಕಾಡ್ಕೋಣ ಮರತಿ, ಬೆರ್ಸ್ಕ ಬಪ್ಪಕ್ಕಿತ್ತು, ಇತ್ಲಾಗ್ ಇತ್ಲಾಗ್ ಬಾ.
ಅಮ್ಮ, ನಾನೊಂದು ಫೋಟೋ ತಕ್ಕಂದಾನೆ ಅದ್ರತ್ರ.
ಬಾಲೆ, ಅದೀಗ ಓಡ್ಸ್ಕೊ ಬಪ್ಪಕ್ ಶುರು ಮಾಡಿತ್ತಲ್ಲ, ಫೋಟೋ ಅಲ್ಲ ಎಲ್ಲ ಉದ್ರಿ ಹೊತ್ತೀಗ.
ಏ ಭಾಗ್ಯ, ಹೊತ್ತತ್ರ ಬತ್ತಿತ್ತೇಣ, ಹೋಪ್ದು ಒಳ್ಳೇದೇನೋ ಓಡೋದು ಒಳ್ಳೇದೇನೋ ನಾವಿಲ್ಲಿಂದ.
ಅಜ್ಜಿ, ಅಷ್ಟಪೈ ಅಂತೂ ಉಸಿರು ಬಿಡ್ತ್ರಿ ಮಾರ್ರೆ.
ಬಾಲೆ, ನೀವಿಬ್ರರು ಓಡೂರಿ, ನಾ ಹೆಂಗ್ ಬಪ್ಪುದ್ ಮರತಿ?
ಗಿರ್ಜಕ್ಕ, ಇಲ್ಲೇ ಮಾತಾಡ್ತಾ ನಿಂತ್ಕಂಡ್ರೆ ಅದ್ರ ಕಾಲ್ ಕೆಳಗ್ ನಾವಿರ್ತೋ. ಬನ್ನಿ ಬನ್ನಿ ಹೋಪ, ಓಡ್ ಬಾಲೆ, ಓಡು ಓಡು ಓಡು.
ಆಯ್ತೆ ಅಮ್ಮ, ಓತಿ ತಡಿ ತಡಿ. ಎಷ್ಟು ದೊಡ್ಡ ಕಿತ್ ಮರತಿ ಅದು.
ಅಯ್ಯೋ ದೇವ್ರೆ, ನಂಗೆ ಓಡಕ್ಕೂ ಆತಿಲ್ಲಲ್ಲಪ್ಪ. ಒಂದ್ ಬದಿ ಸೀರೆ ನೆರ್ಗಿ ಬಿಚ್ಚಿ ಹೊತ್ತಿತ್ತು. ಅಯ್ಯಯ್ಯೋ, ಈ ಕ್ವಾಣ ನಮ್ ಹಿಂದ್ ಬಿತ್ತಲ್ಲೋ. ಭಾಗ್ಯ, ನಿನ್ ಕೊರು ಹುಡ್ಕುರೊಳಗ್ ನಾವ್ ಎಂತ ಅಥವಾ ಮರತಿ?
ಎಂತ ಆತಿಲ್ಲ ಅಕ್ಕ, ಬನ್ನಿ ಬನ್ನಿ ಬನ್ನಿ.
ನೀನ್ ಹುಡ್ಗಿ ಮರತಿ, ಬನಿ ಬನಿ ಅಂತೆ, ನಾ ಓಡುದೆಂಗೆ, ನಾ ಹಳಿಯಲ್ಲಲ್ದ.
ಯಾರು ಬರೆದ ಕತೆಯೋ ಇದು, ನಮಗಾಗಿ ಬಂದ ವ್ಯಥೆಯೋ, ಹಿಂದೆ ಬಿದ್ದಿತ್ತು ಒಂದು ಕಾಡು ಕೋಣವೋ.
ತ್ಯಪ್ಪು ಹೋತ್ಯ ಹಣ ನೀನೀಗ.
ಗಿರ್ಜಕ್ಕ, ಒಂಚೂರು ಹಿಂದ್ ಕಾಣಿಯೇ, ಕಾಡ್ಕೋಣ ಇನ್ನೂ ಬತ್ತಿತ್ತ ಇಲ್ಲಿ ಅಂದೇಳಿ.
ಇಲ್ಲೇ ಅಮ್ಮ, ಕಾಡ್ಕೋಣ ಹೋಯ್ ಸುಮಾರು ಹೊತ್ತಾಯ್ತು, ಕಾಣ್ಬೇಕಾರಿಂದೆ.
ಹೌದಣ್ಣ, ಕಾಡ್ಕೊಣ ಬರ್ತಾ ಇಲ್ಲ, ನಿತ್ಕಂದು ಒಳ್ಳೇದೇನು. ಅಯ್ಯಬ್ಬ ಹತ್ತಿಲ್ಲಪ್ಪ, ಸಾಕಾಯ್ತೇಣೆ.
ಈ ದನ ಹುಡ್ಕು ಸವಾಸವೂ ಬೇಡ ದೇವ್ರೇ, ದನ ಹುಡ್ಕೋಕ್ ಬಂದ್ಕಂಡು ಹಿಂಗೇನು ಪಜೀತಿ ಐತಲ್ಲ. ನಮ್ಮನೆ ಗಂಡ್ಸನ್ನೇ ಕಳಿಸ್ತೀನಿ ನಾನು ದನ ಹುಡ್ಕೊ ಬಪ್ಪಕ್ಕೆ, ನಂಗೆ ಆತಿಲ್ಲಪ್ಪ ಇನ್ನು. ಹೋಯ್, ನಿಮ್ಗೆ ಯಾವತ್ತಾರು ಕಾಡಿಗೆ ಹೋದಲ್ಲಿ ಕಾಡ್ಕೋಣ ಓಡಿಸ್ಕೊ ಬಂದದ್ದು ನೆನಪಿತ್ತಾ? ನೆನಪಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನಾವೇನು ಹೋಯ್ ಬತ್ತು.